ಕೆಲವು ಹೇಳಿಕೆಗಳು ರೈತರಿಗೆ. ದಿಗ್ಗಾಂವ್ ಗ್ರಾಮದಲ್ಲಿ 22/7/2024ರಂದು ದಿಗ್ಗಾಂವ್ ಗ್ರಾಮದ ಶಂಭುಲಿಂಗೇಶ್ವರ ದೇವಸ್ಥಾನ ಕಾರ್ಯದಲ್ಲಿ, ಸದರಿ ಕಾರ್ಯದಲ್ಲಿ ದಿಗ್ಗಾಂವ್ ಊರಿನ ಮತ್ತು ಅಂಗನಹಳ್ಳಿ ಗ್ರಾಮದ ರೈತರು, ದಿಗ್ಗಾಂವದ ರೈತರು, ಊಡಿಗೆ ರೈತರು ಎಲ್ಲರೂ, ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯದರ್ಶಿಗಳು, ತಾಲೂಕು ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲ ಭಾಗವಹಿಸಿದರು. ಸದರಿ ಕಾರ್ಯರಿಗೆ ಅಲ್ಟ್ರಾಟೆಕ್ ಕಂಪನಿಯ ರೈತರ ಜಮೀನು ಖರೀದಿ ಬಗ್ಗೆ ಕುರಿತು ದಿಗ್ಗಾಂವ್ ಗ್ರಾಮದಲ್ಲಿ ಹಿಯರಿಂಗ್ ಕಾರ್ಯಕ್ರಮ ಇಟ್ಟಿದರು. ಜಮೀನು ಮಾರಾಟದ ಬಗ್ಗೆ ಮತ್ತು ಕುರಿತು ಬಗ್ಗೆ ಚರ್ಚೆಗಳು ಎಲ್ಲ ರೀತಿ ನಡೆಸಿದರು. ಬೇಡಿಕೆಗಳು ಎಕರೆಗೆ 50 ಲಕ್ಷ ರೂಪಾಯಿ ಎಂದು ರೈತರು ಒಂದು ಕುಟುಂಬದವರಿಗೆ ಒಂದು ನೌಕರಿ ಕೊಡಬೇಕೆಂದು ಎಲ್ಲ ರೈತರು ಬೇಡಿಕೆ ಇಟ್ಟಿದ್ದೇವೆ. ಆದರೆ ಕಂಪನಿಯವರು ಮತ್ತು ಜಿಲ್ಲಾ ಅಧಿಕಾರಿಗಳು ಮೇಲೆ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಹೇಳಿ ನಿಮಗೆ ಏನಾರ ಹೇಳ್ತೀವಿ ಅಂತ ಹೇಳಿದ್ರಿ. ಆದರೆ ತಾವು ಯಾವುದೇ ರೀತಿ ಇಲ್ಲದೆ, ಗಮನಕ್ಕಿಲ್ಲದೆ, ಅಧ್ಯಕ್ಷರ ಗಮನಕ್ಕಿಲ್ಲದೆ, ಸಚಿವರ ಗಮನಕ್ಕಿಲ್ಲದೆ ಮತ್ತು ರೈತರ ಗಮನಕ್ಕಿಲ್ಲದೆ ಈಗ 21 ಲಕ್ಷ ರೂಪಾಯಿ ಖರೀದಿ ಮಾಡೋ ವ್ಯವಸ್ಥೆ ನಡೆಸಿದ್ದಾರೆ. ಈಗೆಲ್ಲ ರೈತರಿಗೆ, ಸಣ್ಣ ಸಣ್ಣ ರೈತರಿಗೆ ದಲ್ಲಾಳಿಗೆ ಬಿಟ್ಟು ಅವರಿಗೆ ಉರಿ ಉರಿ ತುಂಬಿ 21 ಲಕ್ಷ ರೂಪಾಯಿ ಖರೀದಿ ಮಾಡೋ ವ್ಯವಸ್ಥೆ ನಡೆಸಿದ್ರೆ ನಮಗೆ ಅನ್ಯಾಯ ಆಗುತ್ತೆ ರೈತರಿಗೆ. ನಮಗೇನಾದ್ರು ಮಿನಿಮಮ್ 30-40 ಲಕ್ಷ ರೂಪಾಯಿ ಕೊಡಬೇಕೆಂತ ಬೇಡಿಕೆ ಇಟ್ಟಿದ್ದೆವು ಮತ್ತು ನೌಕರಿ, ಮನೆಗೊಂದೊಂದು ನೌಕರಿ ಕೊಡುವ ಬೇಡಿಕೆ ಇಟ್ಟಿದ್ದೆವು. ಆದರೆ ಕಂಪ್ನಿದವರು ಅದು ಯಾವುದು ಮಾಡದೆ ಸೀದಾ ದಲ್ಲಾಳರ ರೂಪದಲ್ಲಿ ಬಿಟ್ಟು ನಮಗೆ ದಿಗ್ಗಾಂವ್ ಗ್ರಾಮದಲ್ಲಿ ಅಲ್ಟ್ರಾಟೆಕ್ ಕಂಪ್ನಿಯವರು ಹೊಲಗಳು ಖರೀದಿ, ಜಮೀನುಗಳು ಖರೀದಿ ಮಾಡುತ್ತಿದ್ದಾರೆ. ದಯವಿಟ್ಟು ಅನ್ಯಾಯ ಆಗ್ತದೆ. ಸಚಿವರಾಗಲಿ ಮತ್ತು ಮುಖ್ಯಮಂತ್ರಿಗಳಾಗಲಿ, ಸರ್ಕಾರದಲ್ಲಿ ಇದಕ್ಕೆ ಗಮನ ಕೊಟ್ಟು ನಮಗೆ ನ್ಯಾಯ ಇಸ್ಕೊಡ್ಬೇಕೆಂದು ಮನವಿ ಮಾಡುತ್ತಿದ್ದೇವೆ. ನೌಕರಿ ಕೊಡ್ಬೇಕ್ರಿ ಒಂದೊಂದು.
ಪ್ರತಿಯೊಂದು ಸರ್ವೆ ನಂಬರ್ಗೆ ಒಂದು ನೌಕರಿ
ಸರ್ವೆ ಒಂದು ನೌಕರಿ ಕೊಡ್ಬೇಕ್ರಿ ಮತ್ತು ಮಿನಿಮಮ್ 50-60 ಲಕ್ಷ ರೂಪಾಯಿ ಎಕರೆ
ಇಲ್ಲ, 50 ಲಕ್ಷ ಮಿನಿಮಮ್.
ಮಿನಿಮಮ್ 50 ಲಕ್ಷ ಬೇಡಿಕೆ, ಒಂದು ಎಕರೆಗೆ 50 ಲಕ್ಷ ರೂಪಾಯಿ ಬೇಡಿಕೆ ಅದ್ರಿ. ಮತ್ತು ಊರಿಗೆಲ್ಲ ಸೌಲಭ್ಯಗಳು ಮಾಡ್ಬೇಕ್ರಿ. ಸ್ಕೂಲ್ ಆಗಲಿ, ಡೆವಲಪ್ಮೆಂಟ್ ಆಗಲಿ, ಹಳ್ಳಿ ಲೆವೆಲ್ದಾಗ ಪೂರಾ ಅಭಿವೃದ್ಧಿ ಆಗ್ಬೇಕು ಗ್ರಾಮಕ್ಕೆ.
CSR ಡಿಪಾರ್ಟ್ಮೆಂಟ್ದವರನ್ನ ಎಲ್ಲ ರೀತಿ ಸೌಲಭ್ಯ ಕೊಡ್ತೀವಿ ಅಂತೇಳಿ ಯಾವುದೇ ಸೌಲಭ್ಯ ಕೊಡ್ತಾ ಇಲ್ಲ ಅವ್ರು ನಮಗೂ. ಇನ್ನು ಜನರಿಗೆ ಮೋಸ ಮಾಡಿ ಒಳಗಿಂದೊಳಗೆ ಬಂದು ಅವರು ಜಮೀನು ಖರೀದಿ ಮಾಡ್ತಾ ಇದ್ದಾರೆ. ಯಾರಿಗೂ ಪಂಚಾಯತಿ ಸದಸ್ಯರ ಗಮನಕ್ಕಿಲ್ಲ, ಅಧ್ಯಕ್ಷರಿಲ್ಲ, ಯಾರಿಗೂ ಗಮನಕ್ಕಿಲ್ಲ.
ಹಿಯರಿಂಗ್ ಆಗೋ ಟೈಮಿಗೆ ಏನು ಮಾಡ್ರಿ, DC ಆಗಲಿ, ತಹಸೀಲ್ದಾರ್ ಅವರಿಗೆ ಬೇಡಿಕೆ ಇಟ್ಟಾಗ ಅವ್ರೇನಂದ್ರೆ ನಾವು ಸರ್ಕಾರಕ್ಕೆ ತಿಳಿಸ್ತೀವಿ, ಸರ್ಕಾರ ತಿಳಿಸಿದಾಗ ಮತ್ತೊಮ್ಮೆ ಬಂದು ನಿಮ್ಮ ಊರಾಗ ಗ್ರಾಮಕ್ಕೆ ಸಭೆ ಮಾಡಿ ಯಾರು ಏನೇ ಬೇಡಿಕೆ ಕೇಳ್ಕೊಂಡು ಮುಂದಿನ ಕಾರ್ಯಗಳು ರೂಪಿಸ್ತೀನಿ ಅಂತ ಹೇಳಿದ್ರೆ ಅದು ಯಾವುದು ಏನು ಇಲ್ಲದೆ ಸೀದಾ ಡೈರೆಕ್ಟ್ ಏನಂದ್ರೆ ಹೊಲಗಳು ಖರೀದಿನೇ ಮಾಡತ್ತಾರೆ. 21 ಲಾಕ್ ರೂಪಾಯಿ, 21 ಲಕ್ಷ ರೂಪಾಯಿ, 21 ಲಕ್ಷ ರೂಪಾಯಿ.
ನಿಮ್ಮ ಡಿಮ್ಯಾಂಡ್ ಎಷ್ಟು?
ನಮ್ಮ ಡಿಮ್ಯಾಂಡ್ 50 ಲಕ್ಷ ರೂಪಾಯಿ.